ರಾಗ -ಮಧ್ಯಮಾವತಿ. ಪ್ರದೀಪಜ್ವಾಲಾಭಿಃ ದಿವಸಕರ ನೀರಾಜನ ವಿಧಿಃ ಸುಧಾಸೂತೆಶ್ಚಂದ್ರೋಪಲ ಜಲಲವೈರರ್ಘ್ಯರಚನಾ ಸ್ವಕೀಯೈರಂಭೋಭಿಃ ಸಲಿಲನಿಧಿ ಸೌಹಿತ್ಯಕರಣಂ ತ್ವದೀಯಾಭಿರ್ವಾಗ್ಭಿಃ ತವ ಜನನಿ ವಾಚಾಂ ಸ್ತುತಿರಿಯಂ. ತನ್ನದೆಂದೆನಿಪ ಆ ಪ್ರದೀಪದ ಆ ಜ್ವಾಲೆಯಿಂ ಸನ್ನುತ ದಿವಾಕರಂಗೆ ಆರತಿಯ ಗೈವಂತೆ ತನ್ ಇಂದು ಕಾಂತಾಂಬು ಕಣಗಳಿಂದ ಅಮೃತಾಂಶುಗೆ ಅರ್ಘ್ಯಮಂ ಕೊಡುವ ತೆರದೆ ತನ್ನ ಸಂಬಂಧ ಜಲದಿಂದೆ ತರ್ಪಣವನ್ ಆ ಮುನ್ನೀರ್ಗೆ ಕೊಟ್ಟಂತೆ ನಿನ್ನ ಮಾತುಗಳಿಂದೆ ನಿನ್ನ ಸಂಸ್ತುತಿಗಳಂ ಭಕ್ತಿಯಿಂ ಗೈದೆನಾಂ ಪೊರೆಯಮ್ಮನೆಲ್ಲ ಜನನೀ ಪೊರೆ ಎಮ್ಮನೆಲ್ಲ ಜನನೀ ಜನನೀ ಜನನೀ.
ಶ್ರೀ ಶಂಕರ ಭಗವತ್ಪಾದರ ಸ್ತೋತ್ರ ಕಾವ್ಯ ಶತಕ ಸೌಂದರ್ಯ ಲಹರಿಯ ಕೊನೆಯ ಸ್ತೋತ್ರ ಪದ್ಯ ಪ್ರದೀಪಜ್ವಾಲಾಭಿಃ ದಿವಸಕರ ನೀರಾಜನ ವಿಧಿಃ. ಇದರ ಮೂಲವನ್ನು, ಸಂಸ್ಕೃತ ಮೂಲವನ್ನು ಮತ್ತು ಕನ್ನಡದ ಭಾಷಾಂತರದ ಷಟ್ಪದಿಯನ್ನು ಕೂಡ ತಾವೆಲ್ಲ ಈಗಷ್ಟೇ ಕೇಳಿದ್ದೀರ. ಆಚಾರ್ಯ ಶಂಕರರ ಸೌಂದರ್ಯ ಲಹರಿಯಲ್ಲಿ ನೂರು ಪದ್ಯಗಳಿವೆ ಅಂತ.
ಅತಿರಿಕ್ತವಾಗಿ ಕೆಲವು ಗ್ರಂಥಗಳಲ್ಲಿ ಅತಿರಿಕ್ತ ಪಾಠ, ಅಧಿಕವಾದಂಥ ಪಾಠ ಮೂರು ಪದ್ಯಗಳು ಸಿಗತ್ತೆ. ಆದ್ರೂ ಪರಂಪರೆಯಿಂದ ನೂರನ್ನೇ ಆಚಾರ್ಯರು ರಚನೆ ಮಾಡಿರೋದು ಅನ್ನೋದು ನಮ್ಮ ವಿಶ್ವಾಸ ಆಗಿದೆ. ಇದು ಕೊನೆಯ ಪದ್ಯವಾಗಿದೆ. ಇದರ ಅನ್ವಯಾರ್ಥವನ್ನು ನೋಡೋಣ. ಅನ್ವಯ ಮತ್ತು ಪ್ರತಿಪದಾರ್ಥವನ್ನು ನೋಡ್ತಾ ಹೋಗ್ಬೋದು. ವಾಚಾಂ ಜನನಿ, ವಾಕ್ಕುಗಳ ದೇವಿಯೇ, ವಾಕ್ಕುಗಳನ್ನು ಹುಟ್ಟಿಸಿದಂಥ ದೇವಿ ಜನನಿ ಮಾತೆ, ಪ್ರದೀಪ ಜ್ವಾಲಾಭಿಹಿ, ಒಂದು ಹಣತೆಯ ದೀಪದ ಬೆಳಕಿನಿಂದ, ಕೈಯಲ್ಲಿ ಇಟ್ಕೊಂಡು ಆ ಹಣತೆಯ ದೀಪದ ಬೆಳಕಿನಿಂದ ದಿವಸಕರ ನೀರಾಜನ ವಿಧಿ ಯಥಾ ಕ್ರಿಯತೆ, ಯಾವ ರೀತಿಯಾಗಿ ಸೂರ್ಯನಿಗೆ ನೀರಾಜನವನ್ನು ಬೆಳಗುವ ಬೆಳಗುವ ಹಾಗೆ ಸ್ವಕೀಯೈಹಿ ತನ್ನದೇ ಆದಂತಹ ಚಂದ್ರೋಪಲ ಜಲಲವೈಹಿ ಚಂದ್ರಕಾಂತ ಶಿಲೆಯಿಂದ ಜಿನುಗಿ ಬಂದಂತಹ ನೀರಿನಿಂದ ಸುಧಾ ಸೂತೇಹೆ ಚಂದ್ರನಿಗೆ ಅರ್ಘ್ಯರಚನಾ ಯಥಾ ಕ್ರಿಯತೆ, ಅರ್ಘ್ಯರಚನೆಯನ್ನು ಅಂದರೆ ಅರ್ಘ್ಯವನ್ನು ಕೊಟ್ಟ ಹಾಗೆ ಸ್ವಕೀಯೈಹಿ ತನ್ನದೇ ಆದಂತಹ ಅಂಭೋಭಿಹಿ ನೀರಿನಿಂದ ಸಲಿಲ ನಿಧಿ ಸೌಹಿತ್ಯಕರಣಂ ಯಥಾ ಕ್ರಿಯತೆ. ಹೇಗೆ ಸಮುದ್ರಕ್ಕೆ ಸಲಿಲ ನಿಧಿ ಅಂದರೆ ಸಮುದ್ರ, ಸೌಹಿತ್ಯಕರಣ ಅಂದರೆ ಅವನಿಗೆ ಮೆಚ್ಚುವಂತೆ ತೃಪ್ತಿಯಾಗುವಂಥ ಕ್ರಿಯೆಯನ್ನು ಮಾಡೋದು, ಅದು ತರ್ಪಣವನ್ನು ಕೊಡೋದು. ಅವನದೇ ನೀರಿನಿಂದ ಅವನಿಗೆ ತರ್ಪಣವನ್ನು ಕೊಟ್ಟ ಹಾಗೆ ಅದೇ ರೀತಿಯಲ್ಲಿ ತ್ವದೀಯಾಭಿಹಿ ನಿನ್ನದೇ ಆದಂತಹ ವಾಗ್ಭಿಹಿ ಏವ ವಾಕ್ಕುಗಳಿಂದಲೇ ಶಬ್ದಗಳಿಂದಲೇ ಮಾತುಗಳಿಂದಲೇ ತವ ನಿನ್ನ ಇಯಂ ಸ್ತುತಿಹಿ ಈ ಸ್ತೋತ್ರ ಕಾವ್ಯವನ್ನು ರಚ ರಚನೆಯನ್ನು ಮಾಡಿದ್ದೀನಿ ಅಂತ ಹೇಳಿ ಆಚಾರ್ಯರು ಬಹಳ ವಿನಯದಿಂದ ತಮ್ಮದೇ ಆದಂತಹ ರೀತಿಯಲ್ಲಿ ಆ ದೇವಿಗೆ ಇಡೀ ಸ್ತೋತ್ರ ಕಾವ್ಯವನ್ನು ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಇದು ಸ್ತೋತ್ರ ಸಮರ್ಪಣೆ ಅಥವಾ ಸಮರ್ಪಣಾ ಸ್ತೋತ್ರ, ಸಮರ್ಪಣಾ ಪದ್ಯ ಅಂತ ಹೇಳಿ ಕರಿಬೋದು. ಇದರ ಭಾವಾರ್ಥವನ್ನು ನಾವು ನೋಡ್ಬೋದು. ವಾಗ್ಜನನಿಯಾದಂತಹ ತ್ರಿಪುರ ಸುಂದರಿಯೇ, ನಿನ್ನದೇ ಆದ ವಾಕ್ಗಳಿಂದ ನಾನು ನೂರು ಪದ್ಯಗಳಲ್ಲಿ ನಿನ್ನ ಸ್ತೋತ್ರವನ್ನು ಮಾಡಿದ್ದೀನಿ. ನೀನು ಶಬ್ದಕ್ಕೆ ಮೂಲವೂ ಆಗಿದೀಯ. ಆದ್ದರಿಂದ ನಾನು ಬೇರೆ ಶಬ್ದಗಳನ್ನು ಇಟ್ಕೊಂಡು ನಿನ್ನ ಸ್ತುತಿಯನ್ನು ಮಾಡೋದಕ್ಕೆ ಆಗೋದಿಲ್ಲ. ನಿನ್ನಿಂದ ಪಡೆದಂತಹ ಶಬ್ದಗಳಿಂದಲೇ ನಿನ್ನನ್ನು ಸ್ತುತಿಸಬೇಕೇ ಹೊರತು ಬೇರೆ ಮಾರ್ಗವೇ ಇಲ್ಲ ಆಗಿದೆ. ಈ ಕೆಲಸ ಹೇಗಿದೆ ಅಂತಂದರೆ, ಸೂರ್ಯನ ಬೆಳಕನ್ನು ಹೀರಿಕೊಂಡು ಬೆಳಗ್ತಿರುವಂತಹ ಹಣತೆಯ ದೀಪದಿಂದ ಸೂರ್ಯನಿಗೆ ಆರತಿ ಎತ್ತಿದಂತಿದೆ ಅಂತ. ಅಂದರೆ ಸೂರ್ಯನ ಬೆಳಕನ್ನು ಹೀರ್ಕೊಂಡು ಬೆಳಗೋದು ಅಂದರೆ ಏನು? ಹಣತೆ, ಹಣತೆ ಮಣ್ಣು, ಮಣ್ಣಿನಲ್ಲಿ ಹಣತೆ ಮಾಡಿರ್ತೀವಿ, ಬತ್ತಿ ಆಗಬೇಕು, ಎಣ್ಣೆ ಆಗಬೇಕು, ಇದೆಲ್ಲಕ್ಕೆ ಮೂಲ, ಇದೆಲ್ಲದರ ಸೃಷ್ಟಿ ಆಗಬೇಕು ಅಂತಂದರೆ ಸೂರ್ಯ ಬೇಕು. ಅವನಿಂದಲೇ ಇದೆಲ್ಲವೂ ಆಗಿ ಹಣತೆಯಲ್ಲಿ ಬೆಳಕು ಉದ್ಭವಿಸುತ್ತೆ. ಆ ದೀಪದಿಂದಲೇ ಸೂರ್ಯನಿಗೆ ಆರತಿ ಎತ್ತಿದ ಹಾಗೆ ಇದೆ ನಾನು ಮಾಡಿರುವಂತಹ ಈ ಸ್ತೋತ್ರ ಕಾವ್ಯ. ಚಂದ್ರಕಾಂತ ಶಿಲೆಯಿಂದ, ಇದೊಂದು ಕವಿ ಸಮಯ. ಬೆಳದಿಂಗಳಲ್ಲಿ ಚಂದ್ರಕಾಂತ ಶಿಲೆ ಅಂದರೆ ಚಂದ್ರನ ಕಿರಣಗಳು ಸೋಕ್ತಿದ್ದ ಹಾಗೇನೆ ಅದು ಕರಗಿ ನೀರಾಗತ್ತೆ ಅಂತ. ನೀರು ಬೇಕಾದರೆ ಚಂದ್ರನ ಕಿರಣ ಆ ಚಂದ್ರಕಾಂತ ಶಿಲೆಯನ್ನು ತಾಗಬೇಕು, ಇಲ್ಲದೆ ಹೋದರೆ ಅದು ಗಟ್ಟಿಯಾಗಿರುತ್ತೆ, ಪ್ರಸ್ತರ ಖಂಡವಾಗಿರುತ್ತೆ, ನೀರಿರೋದಿಲ್ಲ. ಅದರಿಂದ ಚಂದ್ರನಿಗೆ ಅರ್ಘ್ಯ ಕೊಟ್ಟಂತಿದೆ. ಚಂದ್ರನಿಂದಲೇ ಸೃಷ್ಟಿಯಾಗಿದ್ದು ನೀರು ಅಲ್ಲಿಗೆ. ಅವನೇ ಸೃಷ್ಟಿ ಮಾಡಿದಂತಹ ನೀರಿನಿಂದ ಅವನಿಗೆ ಅರ್ಘ್ಯವನ್ನು ಕೊಟ್ಟ ಹಾಗಿದೆ ನನ್ನ ಈ ಸ್ತೋತ್ರ ಕಾವ್ಯದ ರಚನೆಯ ಕೆಲಸ. ಹಾಗೆಯೇ ಸಮುದ್ರದ ನೀರನ್ನು ತಗೊಂಡು ಸಮುದ್ರಕ್ಕೆ ತರ್ಪಣವನ್ನು ಕೊಟ್ಟು ತೃಪ್ತಿ ಪಡಿಸೋ ರೀತಿಯಲ್ಲಿ ನನ್ನ ಕೆಲಸ ನಿನ್ನ ನೀನು ಕೊಟ್ಟಂತಹ ಶಬ್ದಗಳಿಂದಲೇ ನಿನ್ನ ಸ್ತುತಿಯನ್ನು ಮಾಡಿದ್ದೀನಿ. ಹೇ ಜಗನ್ಮಾತೆ, ನೀನೇ ಶಬ್ದ ರೂಪದಿಂದ ಹರಿದು ಬಂದು ನಿನ್ನನ್ನು ನೀನೇ ಸ್ತುತಿಯನ್ನು ಮಾಡಿಸ್ಕೊಳ್ಳೋಕ್ಕೋಸ್ಕರ ನನ್ನನ್ನು ಮಾಧ್ಯಮವನ್ನಾಗಿ ಮಾಡ್ಕೊಂಡಿದೀಯಲ್ಲಮ್ಮ, ಇದು ನನ್ನ ಪರಮ ಸೌಭಾಗ್ಯ. ನೀನು ನನ್ನ ಮೇಲೆ ಮಾಡಿದಂತಹ ಅನುಗ್ರಹ ಅಲ್ಲದೆ ಮತ್ತೇನು ಅಂತ ಹೇಳಿ ಆಚಾರ್ಯರು ಬಹಳ ವಿನಯದಿಂದ ತಾಯಿಗೆ ತಮ್ಮ ಸ್ತೋತ್ರ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಈ ಇವತ್ತಿಗೆ ಈ ಒಂದು ದೀರ್ಘ ಸತ್ರ ಸ್ತೋತ್ರ ಶತಕ ಕಾವ್ಯದ ವಾಚನ ವ್ಯಾಖ್ಯಾನದ ದೀರ್ಘ ಸತ್ರ ಇಲ್ಲಿಗೆ ಸಂಪನ್ನಗೊಳ್ತಾ ಇದೆ. ಈ ಸ್ತೋತ್ರ ಶತಕ ಕಾವ್ಯ ಇದು ಮಂತ್ರತುಲ್ಯವಾದ ತಂತ್ರಾಗಮದ ಅನುಪಮ ಸ್ತುತಿ ಮಂಜರಿಯಾದಂತಹ ಸೌಂದರ್ಯಲಹರಿ ಶ್ರೀ ವಿದ್ಯೋಪಾಸ ವಿದ್ಯೋಪಾಸನೆಯ ಹಲವು ಮಜಲುಗಳನ್ನು, ಉಪಾಸನೆಯ ಫಲಗಳ ಹರಹನ್ನು ನಮಗೆ ಪರಿಚಯಿಸುವಂತಹ ಸ್ತೋತ್ರ ಕಾವ್ಯ ಆಗಿದೆ. ಈ ಕಾವ್ಯದ ಎಲ್ಲ ಸ್ತುತಿ ಪದ್ಯಗಳ ಮೂಲ ಪದ್ಯಗಳು ಜೊತೆಗೆ ಕನ್ನಡ ಭಾಷಾಂತರಿತ ಪದ್ಯಗಳು ಒಟ್ಟು ಇನ್ನೂರು ಪದ್ಯಗಳು, ಅದರ ವಾಚನ ಮತ್ತು ವ್ಯಾಖ್ಯಾನದ ದೀರ್ಘ ಸತ್ರ ಇವತ್ತಿಗೆ ಸಂಪನ್ನಗೊಳ್ತಾ ಇದೆ. ಇದು ಕರ್ನಾಟಕ ಗಮಕಕಲಾ ಪರಿಷತ್ತಿನ ಒಂದು ಉಪಕ್ರಮ. ಈ ದೀರ್ಘ ಸತ್ರದಲ್ಲಿ ಅಧ್ವರ್ಯುಗಳಾಗಿ ಪಾಲ್ಗೊಂಡವರು ನಾಡಿನಾದ್ಯಂತ ಇದ್ದಂತಹ ಸಂಸ್ಕೃತ ವಿದ್ವಾಂಸರಾದ ಹಲವಾರು ವ್ಯಾಖ್ಯಾನಕಾರರು ಮತ್ತು ತಮ್ಮ ಮಧುರ ಕಂಠದಿಂದ ಎಲ್ಲರನ್ನೂ ರಂಜಿಸಿದಂತಹ ವಾಚನಕಾರರು. ಇಷ್ಟೊಂದು ವೈವಿಧ್ಯವು ವೈದುಷ್ಯದಿಂದ ಕೂಡಿದ ವ್ಯಾಖ್ಯಾನವನ್ನು ಹೀಗೆ ಒಂದೇ ವೇದಿಕೆಯಲ್ಲಿ ಕೇಳೋದು ಮತ್ತು ಹಲವಾರು ಗಮಕಿಗಳ ವಾಚನದ ವೈವಿಧ್ಯತೆಯ ಸೊಗಸನ್ನು ಒಂದೇ ಕಡೆ ಸವಿಯಲು ಸಿಗೋದು ಬಹಳ ಅಪರೂಪದ, ಅನ್ಯತ್ರ ದುರ್ಲಭವಾದಂತಹ ಅವಕಾಶವೇ ಅಂತ ಹೇಳ್ಬೋದು. ಇಂಥ ಒಂದು ಅಸಾಧ್ಯ ಎನಿಸಬಹುದಾದಂತಹ ವಿಕ್ರಮವನ್ನು ಸಾಧಿಸಿದಂಥ Karnataka Gamaka Kala Parishat ಇಡೀ ಈ ಉಪಕ್ರಮವನ್ನು ಅತೀವವಾದ ಬದ್ಧತೆಯಿಂದ ಒಂದು ವ್ರತದಂತೆ ನಡೆಸ್ಕೊಂಡು ಬಂದಂತಹ ಶ್ರೀಮತಿ ಗಂಗಮ್ಮ ಕೇಶವಮೂರ್ತಿಯವರು, ಪಾಲ್ಗೊಂಡಂತಹ ಎಲ್ಲ ಗಮಕಿ ವ್ಯಾಖ್ಯಾನಕಾರರು, ಕೇಳಿದಂತಹ ಶ್ರೋತೃಗಳು ಎಲ್ಲರೂ ಸಹ ಅಭಿನಂದನೀಯರು ಮತ್ತು ಅಭಿವಂದನೀಯರು ಅಂತ ಹೇಳಿ ಈ ದೀರ್ಘಸತ್ರಕ್ಕೆ ನನ್ನದೊಂದು ತುಳಸಿ ದಳವನ್ನು ಸಮರ್ಪಿಸ್ತಾ ಇಲ್ಲಿಗೆ ಮಂಗಳವನ್ನು ಹಾಡ್ತಾ ಇದ್ದೀನಿ. ಧನ್ಯವಾದಗಳು.